ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಇವತ್ತು ಹೊಸ ಧಾರಾವಾಹಿಯಾದ prema kavya serial ನೋಡ್ಕೊಂಡು ಬನ್ನ. ಯಾರ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಪ್ರೇಮಗೆ ಈ ಮದುವೆ ಇಷ್ಟ ಇರಲ್ಲ. ಸೊ ಹಾಗಾಗಿ ಪಟಾಕಿ ಮತ್ತು ಪ್ರೇಮ ಇಬ್ಬರು ಕೂಡ ಒಂದು ಪ್ಲ್ಯಾನ್ ಮಾಡ್ತಿರ್ತಾರೆ. ಅಕ್ಕ ಇವಾಗ ಏನು ಮಾಡೋದು ಅಂತ ಹೇಳ್ತಿರ್ತಾರೆ. ಪ್ರೇಮ ಒಂದು ಪ್ಲ್ಯಾನ್ನ ಹೇಳಿರ್ತಾನೆ, ಅದೇ ರೀತಿ ಅವನು ಮಾಡ್ಕೊಂಡು ಬಂದಿರ್ತಾನೆ. ಹ್ಞೂ ಅಕ್ಕ, ನೀನು ಹೇಳ್ದಾಗೆ ನಾನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಬಂದು ಹೇಳ್ತಿರ್ತಾನೆ. ಅದೇ ಟೈಮಿಗೆ ಅವರಮ್ಮ, ಅತ್ತೆ, ಕಲ್ಯಾಣಿ, ಪಂಚಮಿ ಎಲ್ಲರೂ ಕೂಡ ಬಂದು ಮಾತಾಡ್ತಿರ್ತಾರೆ. ನನಗೊಬ್ಬ ಸೊಸೆ ಕೊಡಪ್ಪ ಅಂತ ದೇವ್ರನ್ನ ಬೇಡ್ಕೊಂಡಿದ್ದೆ, ಆದರೆ ಇಷ್ಟು ಸುಂದರವಾಗಿ ಇರೋ ಒಬ್ಬ ಸೊಸೆನ ಕೊಟ್ಟಿದ್ಯಾ, ಅದರಲ್ಲೂ ಭಾಗ್ಯಲಕ್ಷ್ಮಿ ಥರ ಇರುವಂತಹ ಸೊಸೆನ ಕೊಟ್ಟಿದ್ಯಾ, ನನಗಂತೂ ತುಂಬ ಖುಷಿ ಆಗ್ತಿದೆಯಮ್ಮ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಮಹೇಶ್ವರಿ ಮನಸ್ಸಲ್ಲಿ ಅನ್ಕೋತಿರ್ತಾರೆ, ನಿನಗೆ ಆ ಭಾಗ್ಯ ಇದೆ ಸೊಸೆನ ಪಡ್ಕೊಳ್ಳೋ ಅಂಥದ್ದು, ಬರೀ ಇದೆಲ್ಲ ಕೇವಲ ಕ್ಷಣಿಕ ಮಾತ್ರ ಅಂತ ಹೇಳ್ತಿರ್ತಾರೆ. ಇವರೆಲ್ಲರೂ ಇಲ್ಲೇ ಇದ್ದರೆ ಅವನ್ನ ಕಿಡ್ನ್ಯಾಪ್ ಮಾಡೋಕ್ಕೆ ಆಗಲ್ಲ. ಅಲ್ಲಿ ಕಿಟ್ಟಿ ಎಲ್ಲನೂ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದಾನೆ. ಸೊ ಹಾಗಾಗಿ ಹೇಗಾದರೂ ಮಾಡಿ ಅವ್ರನ್ನೆಲ್ಲ ಆಚೆ ಕಳಿಸ್ಬೇಕು ಮೊದಲು ಅಂತ ಹೇಳ್ಬಿಟ್ಟು ಆಚೆ ಬರ್ತಾಳೆ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಸೊಸೆ ಅಂದೆ ಸೊಸೆ, ನಿನ್ನ ಮಗನ ಹಣೆ ಬರದಲ್ಲಿ ಯಾವುದೇ ಕಾರಣಕ್ಕೂ ಮದುವೆ ಅನ್ನೋ ಯೋಗನ ನಾನು ಬರೆಯೋಕ್ಕೆ ಬಿಡಲ್ಲ ಅಂತ ಅನ್ಕೋತಿರ್ತಾಳೆ ಮನಸ್ಸಲ್ಲಿ. ಇನ್ನೊಂದು ಕಡೆ ಕಿಟ್ಟಿ ರೌಡಿಗಳನ್ನೆಲ್ಲ ಸೇರಿಸ್ಕೊಂಡು ಪ್ಲ್ಯಾನ್ ಮಾಡಿರ್ತಾನೆ, ಹೇಗಾದರೂ ಮಾಡಿ ಕಿಡ್ನ್ಯಾಪ್ ಮಾಡಬೇಕು, ಮದುವೆ ನಿಲ್ಲಿಸಬೇಕು ಅಂತ ಇಬ್ಬರು ಕೂಡ ಹೊಂಚಾಗ್ತಿರ್ತಾರೆ. ಅದೇ ರೀತಿ ಫೋನ್ ಮಾಡೋಕ್ಕೆ ಅಂತ ಆಚೆ ಬರ್ತಾರೆ ಮಹೇಶ್ವರಿ. ಆಗ ಅವ್ರ ಮಗಳಿಗೆ ಹೇಳ್ತಾಳೆ, ಅಲ್ಲಿ ಒಳಗಡೆ ಪಂಚಮಿ, ಕಲ್ಯಾಣಿ ಎಲ್ಲರೂ ಕೂಡ ಇದ್ದಾರೆ, ಅವ್ರನ್ನ ಮಂಟಪದ ಹತ್ರ ಕರ್ತಿದ್ದು ಕರಿತಿದ್ದಾರೆ ಅಂತ ಹೇಳೋಗು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ಎಲ್ಲರೂ ಹೋದ್ಮೇಲೆ ರಾಮ್ ಬರ್ತಾನೆ. ಆಗ ಯಾಕೆ ಯಾಕೆ ಹೀಗಿದೆಯಾ, ನೋಡಿದೆ ತಾನೆ ನನ್ನ ಎಷ್ಟು ಹಚ್ಕೊಂಡಿದ್ದಾಳೆ ಅಂತ ನಮ್ಮ ಸರ್ ಮಗಳು, ಎಮ್ ಡಿ ಮಗಳು. ಸೊ ಸ್ನೇಹ, ನೀನು ಸ್ವಲ್ಪ ಅರ್ಥ ಮಾಡ್ಕೊ ಆಯಿತಾ, ಅವಳು ಎಷ್ಟು ಕನಸು ಕಟ್ಕೊಂಡಿದ್ದಾಳೆ ಅಂತ. ದಯವಿಟ್ಟು ನೀನು ಅನ್ಎಕ್ಸ್ಪೆಕ್ಟೆಡಾಗಿ ನೀನು ನನ್ನ ಪ್ರೀತಿ ಮಾಡಿದ್ಯಾ, ಆದರೆ ನಾನು ನಿನ್ನನ್ನು ಯಾವತ್ತೂ ಪ್ರೀತಿ ಮಾಡಿಲ್ಲ, ಸ್ನೇಹಿತೆಯಾಗಿ ನೋಡಿದೆ. ದಯವಿಟ್ಟು ನೀನು ನನ್ನ ಪ್ರೀತಿ ಮಾಡಿದ್ದೆ ಅನ್ನೋದನ್ನು ಇವತ್ತಿಗೆ ಮರೆತ್ಬಿಡು. ಇದು ಯಾವುದೇ ಕಾರಣಕ್ಕೂ ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು, ಪ್ರೇಮ ಅರ್ಥ ಮಾಡ್ಕೊ ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಕಲ್ಯಾಣಿ ಮಂಟಪದ ಹತ್ರ ಮಾತಾಡ್ತಿರ್ತಾರೆ. ಹೌದು, ಆಗ ಅವ್ರ ಭಾವನೂ ಕೂಡ ಮಾತಾಡ್ತಿರ್ತಾರೆ. ನೋಡಿ, ಯಾರು ನಮ್ಮ ಮಾದೇವನಿಗೆ ಹೆಣ್ಣು ಕೊಡಲ್ಲ ಅಂತಿದ್ರು ಅವರೆಲ್ಲರೂ ಕೂಡ ಇವತ್ತು ಬಾಯಿ ಮೇಲೆ ಬೆಳ್ಳಿಟ್ಕೊಳ್ಳಂಗೆ ಆಗಿದೆ ಅಂತ ಹೇಳ್ತಿರ್ತಾರೆ. ಹೌದು, ಆಗ ಕಲ್ಯಾಣಿ ರಾಮ್ಗೆ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಬಂದವ್ರಿಗೆ ಏನು ತೊಂದರೆ ಆಗಬಾರ್ದಪ್ಪ, ಎಲ್ಲ ಚೆನ್ನಾಗಿ ನಡಿಬೇಕು. ಇಲ್ಲ ದೊಡ್ಡಮ್ಮ, ನಾನು ಎಲ್ಲನೂ ನೋಡ್ಕೋತೀನಿ ಬಿಡಿ, ನೀವು ಆರಾಮ್ಸೆ ಆಗಿರಿ ಅಂತ ಹೇಳ್ತಾರೆ. ಹೌದು, ಇವತ್ತು ಮಹಾದೇವರಪ್ಪ ಇದ್ದಿದ್ರೆ ತುಂಬಾ ಖುಷಿ ಪಡ್ತಿದ್ರು ಒಂದು ಕಡೆ ಅಂತ ಹೇಳ್ತಿರ್ತಾರೆ. ಅವರ ಆಶೀರ್ವಾದ ಯಾವಾಗಲೂ ಇದ್ದೇ ಇರುತ್ತೆ, ಸುಮ್ಮನೆ ಇರಿ ಅಂತ ಸುಮ್ಮನೆ ಇರಿಸ್ತಾರೆ ಅವ್ರ ಭಾವ. ಇನ್ನೊಂದು ಕಡೆ ಎಲ್ಲರೂ ಕೂಡ ಮಂಟಪದ ಆಲ್ರೆಡಿ ಬಂದು ನಿಂತಿರ್ತಾರೆ, ರೆಡಿಯಾಗಿರುತ್ತೆ. ಆಗ ಐನೂರು ಗಂಡನ ಕರ್ಕೊಬನ್ನಿರಿ, ಪಾದಪೂಜನೆ ಮಾಡಬೇಕು ಅಂತ ಹೇಳ್ತಾರೆ. ಆಗ ಪಾಪ ಕಾವ್ಯಂಗೆ ತುಂಬಾ ಬೇಜಾರಾಗಿರುತ್ತೆ. ಅವ್ರ ಅಕ್ಕ ಮಹಾದೇವನ ಮದುವೆ ಆಗೋದು ಕೂಡ ಅವಳಿಗೆ ಸ್ವಲ್ಪನೂ ಇಷ್ಟ ಇರಲ್ಲ. ಹಾಗಾಗಿ ನನ್ನ ಕಡೆ ಪ್ರೇಮ ರೂಮಲ್ಲಿ ಒಬ್ಬಳೇ ಇರ್ತಾಳೆ, ಎಲ್ಲರೂ ಕೂಡ ಹೊರಟೋಗಿರ್ತಾರೆ. ಪಾಪ ಆ ಪಟಾಕಿನೂ ಕೂಡ ಮಹೇಶ್ವರಿ ಹೋಗು ನಿಮ್ಮಮ್ಮ ಕರೀತಿದ್ದಾರೆ ಅಲ್ಲಿ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿ ಕಳಿಸ್ತಾರೆ. ಆಗ ಕಳಿಸಿದ ಮೇಲೆ ನಂತರ ಅಲ್ಲಿ ಪ್ರೇಮ ಒಬ್ಬಳೇ ಇರ್ತಾಳೆ. ಆಗ ಮಹೇಶ್ವರಿ ನನಗೊಂದು ಫೋನ್ ಕಾಲ್ ಬರ್ತಿದೆ, ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಅವಳನ್ನು ಕೂಡ ಅಲ್ಲಿಂದ ಬಿಟ್ಬಿಟ್ಟು ಬರ್ತಾರೆ. ಆಗ ಮಹೇಶ್ವರಿ ತನ್ನ ಭಾವಿ ಸೊಸೆ ಸ್ನೇಹ ಹತ್ರ ಮಾತಾಡ್ತಿರ್ತಾಳೆ. ಏನಮ್ಮ ನೀನು ಇಲ್ಲಿ ನಿಂತ್ಕೊಂಡಿದ್ದೀಯ, ಹೋಗಿ ಕೂತ್ಕೋ. ಇಲ್ಲ ಆಂಟಿ, ನೀವು ನಿಂತಿದ್ರಲ್ಲ ಅದಕ್ಕೆ ನಿಂತಿದ್ದೀನಿ, ಎಲ್ಲರಿಗೂ ಹೇಳಿ ನನ್ನರ ಮದುವೆ ಮಾಡಿಸ್ತೀರಾ ಅಂತ ಕೇಳ್ತಿರ್ತಾರೆ. ಹಾಂ, ಎಲ್ಲರನ್ನೂ ಒಪ್ಪಿಸಿ ಇದಕ್ಕಿಂತ ತುಂಬ ಚೆನ್ನಾಗಿ ಮದುವೆ ಮಾಡ್ತೀನಮ್ಮ, ನನ್ನ ಮುದ್ದು ಸೊಸೆ ನೀನು ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಪ್ರೇಮ ಅವ್ರ ತಾಯಿ ಅವರ ಗಂಡಂಗೆ ಏನೋ ಹೇಳ್ತಿರ್ತಾರೆ. ಮಹೇಶ್ವರಿ ತುಂಬ ಹೊತ್ತು ಮಾತಾಡಿದರು. ಮಹಾದೇವ ತುಂಬ ಕೋಪಿಷ್ಟ, ಯಾರನ್ನೂ ಬಿಡಲ್ಲ ಅವನು, ಕೋಪ ಮಾಡಿಕೊಂಡ್ರೆ ಅವನಿಗೆ ಕೋಪ ಬಂದರೆ ಮುಗ್ದೋಯ್ತು. ಇವಾಗೇನೋ ಪರವಾಗಿಲ್ಲ, ಮದುವೆ ಆದಮೇಲೆ ಬಂದರೆ ಏನು ಮಾಡೋದು, ಏನು ಕತೆ, ನಿಮ್ಮ ಮಗಳ ಕತೆ ಏನಾಗುತ್ತೆ ಏನು ಅಂತ ಯೋಚನೆ ಮಾಡಿದ್ದೀರಾ? ಮಹಾದೇವ ತುಂಬ ಕೋಪಿಷ್ಟ, ಅವನು ಒಳ್ಳೇನಲ್ಲ ಅಂತ ಹೇಳ್ತಿದ್ದಾರೆ, ನನಗೆ ತುಂಬ ಗಾಬರಿಯಾಗಿದೆ ಅಂತ ಹೇಳ್ತಾನೆ. ಆಗ ಪ್ರೇಮ ಅವ್ರ ತಂದೆ, ಇದೆಲ್ಲ ಆಗೋದೆಲ್ಲ ಒಳ್ಳೆಯದಕ್ಕೆ, ಇದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಈ ಮಾತನ್ನ ಎಲ್ಲೂ ಕೂಡ ನೀನು ಹೇಳ ಹೇಳ್ಬೇಡ, ಈ ಮದುವೆ ಯಾವುದೇ ಕಾರಣಕ್ಕೂ ನಿಲ್ಬಾರ್ದು, ನನ್ನ ಮಗಳು ಕಲ್ಯಾಣಿ ಮನೆ ಸೊಸೆಯಾಗಿ ಹೋಗಬೇಕು, ಈ ಮದುವೆಲಿ ತುಂಬ ಕನಸುಗಳನ್ನ ಕಟ್ಕೊಂಡಿದ್ದಾರೆ ಅಂತ ಹೇಳ್ತಿರ್ತಾರೆ. ಸರಿ ಆಯಿತು ಬಿಡ್ರಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮಹಾದೇವನ ಕರ್ಕೊಂಬರೋಕ್ಕೆ ಅಂತ ರಾಮ್ ಎಲ್ಲರೂ ಕೂಡ ಬರ್ತಾರೆ. ಬರಪ್ಪ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇನ್ನೊಂದು ಕಡೆ ಕಾವ್ಯ ರೂಮಿಗೆ ಬಂದು ಅಕ್ಕ ಅಕ್ಕ ಅಂತ ಹುಡುಕ್ತಿರ್ತಾಳೆ. ಪ್ರೇಮ ಎಲ್ಲಿದೆಯಾ ಎಲ್ಲಿದೆಯಾ ಅಂತ. ಬಟ್ ಪ್ರೇಮ ಎಲ್ಲೂ ಸಿಗ್ತಿರಲ್ಲ. ಏನಿದು ಡೋರ್ ತೆಗ್ದ್ಬಿಟ್ಟು ಎಲ್ಲೋದ್ಲು ಅಂತ ಹೇಳ್ಬಿಟ್ಟು ಹುಡುಕ್ತಾ ಇರ್ತಾಳೆ ಕಾವ್ಯ. ಪ್ರೇಮಕ್ಕ ಪ್ರೇಮಕ್ಕ ಎಲ್ಲಿದೆಯಾ ಅಂತ ಹೇಳ್ಬಿಟ್ಟು ಹುಡುಕ್ತಾನೆ ಇರ್ತಾಳೆ. ಇನ್ನೊಂದು ಕಡೆ ಮಹಾದೇವನ ಮಂಟಪಕ್ಕೆ ಕರ್ಕೊಂಡ್ಬಿಟ್ಟಿರ್ತಾರೆ. ನಮ್ಮ ಪಂಚಮಿ ತುಂಬಾ ಖುಷಿಯಾಗಿದ್ದಾರೆ. ಹೌದು, ಅಣ್ಣನ ಮದುವೆ ಆಗ್ತಿದೆ ಅಂತ ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ತಾನೆ ರಾಮು. ಹೌದು, ಅದಕ್ಕೆ ಬರುವಂತಹ ಒಂದು ಖುಷಿ ಎಲ್ರಿಗೂ ಕೂಡ ಇದೆ ಅಂತ ಹೇಳ್ತಾರೆ. ಮಹಾದೇವ ಮಂಟಪಕ್ಕೆ ಬಂದು ಐನಾರು ನಿಮ್ಮ ತಾಯಿಯವರ ಪಾದಪೂಜೆನೆ ಮಾಡಪ್ಪ ಅಂತ ಹೇಳ್ತಾರೆ. ಸರಿ ಆಗಲಿ ಅಂತ ಹೇಳ್ಬಿಟ್ಟು ಅವ್ರ ತಾಯಿ ಕಲ್ಯಾಣಿನ ಕೂರಿಸಿ ಪಾದಪೂಜೆ ತಯಾರಿನ ಮಾಡ್ತಾರೆ. ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಅಂತ ಹೇಳ್ಬಿಟ್ಟು ಪಾದಪೂಜೆ ಎಲ್ಲನೂ ಕೂಡ ಮುಗಿಸ್ತಾರೆ. ಆಲ್ರೆಡಿ ಎಲ್ಲರೂ ಕೂಡ ಕಲ್ಯಾಣ ಮಂಟಪದ ಹತ್ರ ನಿಂತಿರ್ತಾರೆ. ಅವರ ತಾಯಿಯ ಒಂದು ಪಾದಪೂಜೆನ ಮಾಡಿ ಅವನ ಹತ್ರ ಆಶೀರ್ವಾದ ತಗೋತಾರೆ. ಈಗ ಪೂಜೆ ಆಗಿದೆ, ಅವ್ರ ಹತ್ರ ಆಶೀರ್ವಾದ ತಗೊಳ್ಳಿ ಅಂತ ಹೇಳಿದಾಗ ಆಶೀರ್ವಾದ ಮಾಡ್ತಾರೆ. ನೂರು ಕಾಲ ಚೆನ್ನಾಗಿ ಬಾಳಪ್ಪ, ನಿನ್ನ ನೋಡ್ಕೊಳ್ಳೋಕ್ಕೆ ನಿನ್ನ ಹೆಂಡ್ತಿ ಬರ್ತಾ ಇದ್ದಾಳೆ, ಮನೆಗೆ ಮಹಾಲಕ್ಷ್ಮಿ ಬರ್ತಿದ್ದಾಳೆ, ಅವಳನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕಪ್ಪ, ನೀನು ಇನ್ಮೇಲೆ ಸಂಸಾರ ಅಂತ ಆಯ್ತಿದ್ಯಾ, ಯಾವುದೇ ಕಾರಣಕ್ಕೂ ಕೋಪ ಮಾಡ್ಕೊಳ್ದಿರ ತುಂಬ ಚೆನ್ನಾಗಿ ಎಲ್ಲನೂ ನಿಭಾಯಿಸ್ಕೊಂಡು ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಿರ್ತಾರೆ. ಆಯ್ತಮ್ಮ ನೋಡ್ಕೋತೀನಿ ಅಂತ ಹೇಳ್ತಾರೆ. ಎದ್ದೇಳಪ್ಪ, ನೀನು ಯಾವಾಗಲೂ ನೂರು ಕಾಲ ಸುಖವಾಗಿ ಸಂತೋಷವಾಗಿದ್ದರೆ ಅಷ್ಟೇ ಸಾಕು ನಿನಗೆ, ಅಷ್ಟೇ ನೆಮ್ಮದಿ ಅಂತ ಹೇಳ್ತಿರ್ತಾರೆ. ನಂತರ ಇನ್ನೊಂದು ಕಡೆ ನೋಡಿದರೆ ಪ್ರೇಮ ಅಲ್ಲಿ ಕಾಣ್ತಾ ಇರಲ್ಲ. ಅದಕ್ಕೆ ಕಾರಣ ಏನು ಅಂತ ಬಟ್ ಯಾರಿಗೂ ಗೊತ್ತಾಗಿರಲ್ಲ. ಇನ್ನೊಂದು ಕಡೆ ಇಲ್ಲಿ ಪಾದಪೂಜೆನ ಮುಗಿಸಿ ಪಾದಪೂಜೆನೆ ಮುಗಿಸಿ ಮಹಾದೇವ, ಅಮ್ಮ ಈ ಮದುವೆ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ, ನೀನು ಅಳ್ಬೇಡ ಆಯಿತಾ, ಖುಷಿಯಾಗಿರು ಅಂತ ಹೇಳ್ತಾರೆ. ನಿನ್ನ ಮದುವೆ ಮಾಡಬೇಕು ಅನ್ನೋದು ನನಗೆ ತುಂಬ ದಿವಸದ ಕನಸಪ್ಪ, ಆ ಕನಸು ಇವಾಗ ಈಡೇರ್ತಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ, ಮನೆಗೆ ಬಂದಿರೋಂಥ ಮಹಾಲಕ್ಷ್ಮಿನ ನೀನು ತುಂಬ ಚೆನ್ನಾಗಿ ನೋಡಿಕೊಂಡು ಹೊಂದ್ಕೊಂಡು ಹೋದರೆ ಸಾಕು ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ಸ್ನೇಹ ತನ್ನ ರಾಮನ ಮದುವೆ ಆಗುವಂಥ ಕನಸನ್ನ ಕಾಣ್ತಾ ಇರ್ತಾಳೆ. ಆದರೆ ಮಹೇಶ್ವರಿ ಮಾತ್ರ ಮನಸ್ಸಲ್ಲಿ ಕೆಟ್ಟದನ್ನೇ ಬಯಸ್ತಾರೆ. ಇದು ಈ ಮದುವೆ ಯಾವುದೇ ಕಾರಣಕ್ಕೂ ನಡೆಯಲ್ಲ, ಈ ಮದುವೆ ನಡೆದ್ರೆ ತಾನೇ ನಿನಗೆ ಮನೆಗೆ ಮಹಾಲಕ್ಷ್ಮಿ ಬರೋದು, ಯಾವುದೇ ಕಾರಣಕ್ಕೂ ನಿನ್ನ ಮಗಂಗೆ ನಾನು ಮದುವೆ ಆಗೋದಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಮನಸ್ಸಲ್ಲಿ ಶಾಪ ಹಾಕ್ತಿರ್ತಾರೆ ಮಹೇಶ್ವರಿ. ಇದಿಷ್ಟು ಇವತ್ತಿನ ಸ್ಟೋರಿ. ನಿಮ್ಮೆಲ್ರಿಗೂ ಈ ಪ್ರೇಮಕಾವ್ಯ ಧಾರಾವಾಹಿ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಫಾಲೋ ಮಾಡಿ. ಟಿ ವಿಗೂ ಮುಂಚೆ ನನ್ನ ಚಾನಲಲ್ಲಿ ನೋಡ್ಬೋದು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಏನೇ ಇದ್ದರೂ ಕಾಮೆಂಟ್ ಮಾಡಿ ಅಂತ ಕೇಳ್ತೀನಿ. Thank you.